Guys, welcome back to my YouTube channel. ಇವತ್ತಿನ ಬ್ಲಾಗ್ದಾಗ ಏನಿರ್ತದೆ ಅಂತ ಹೇಳಿ ಹೇಳ್ತೀನಿ. ಸರ್ಪ್ರೈಸ್, ಯಾಕಂದ್ರೆ ಇವತ್ತಿನ ಒಂದು ಫಂಕ್ಷನ್ ಐತಿ, ಎಲ್ಲ ಮುಂದೆ ಹೋಗಿ ತೋರಿಸ್ತೀನಿ ಬರ್ರಿ. ನೋಡ್ರಿ ಗೈಸ್, ನಾನು ನಮ್ಮಮ್ಮಿ ಚಹಾ ಕುಡ್ಕೋ ಕೂತೀವಿ. ಟೈಮ್ ಮರೆ ಎಂಟು ಇಪ್ಪತ್ತಾಗೈತಿ. ಚಹಾ ಕುಡಿದು ರೆಡಿ ಆಗ್ಬೇಕು ಇವಾಗ. ರೆಡಿಯಾಗಿ ಬಂದು ಮತ್ತೆ ಸಿಗ್ತೀನಿ. ಹೆಂಗೆ ಕಾಣತ್ತೀನಿ ಅನ್ನೋದು ಕಮೆಂಟ್ ಮಾಡಿ ಹೇಳ್ರಿ. ನಾನು ದೊಡ್ಡಕ್ಕ ಆಕಿನ ಮಕ್ಕಳು ಅಷ್ಟರು ಜಲ್ದಿ ಹೊಂಟೀವಿ, ಯಾಕಂದ್ರೆ ಸಣ್ಣಕ್ಕಾಗ ರೆಡಿ ಮಾಡೋದಿತ್ತು. ಆಮೇಲೆ ಮಮ್ಮಿ ಅದು ಹಿಂದೆ ಸೊಕಾಸ್ ಬರ್ತೀನಂದ್ರು, ನಾವು ಹೊಂಟೀವಿ ನೋಡ್ರಿ. ನೋಡ್ರಿ, ಹಾಸಕ್ಕಿ ಹಾಕಾಕತ್ತಾರ. ಅಂದ್ರೆ ಅವ್ರೀಗ ಅಕ್ಕಾಗ ಮಾಮಾಗ ಕೂಡಿಸಿ ಆಯರಿ ಮಾಡ್ಬೇಕ. ಸೊ ಅದ್ರ ಸಂಬಂಧ ಹಾಸಕ್ಕಿ ಹಾಕತ್ತಾರ.
ಇವ್ರು ನಡೀತದಿಲ್ಲ ಮಾಮ. ನೀವು
ಮನಿ ಒಳಗೆ ಕುಂಕುಮ ಹಚ್ಚಿ ಸೀರೆ ಕೊಟ್ಟರು, ಅಲ್ಲಿ ಉಟ್ಕೊಂಡು ಹೋಗ್ಬಿಟ್ರ ಜಲ್ದಿ ಆಗ್ಬಿಡ್ತದ ಅಂತೇಳಿ. ನೋಡ್ರಿ, ಇವಾಗ ರೆಡಿಯಾಗಿ ಬಂದಾರ. ಇವಾಗ ಕರ್ಕೊಂಡು ಹೋಗ್ಬೇಕು ಅವ್ರೀಗ. ಮುಂದೆ ಕಂಟಿನ್ಯೂಸ್ ತೋರಿಸ್ತೀನಿ ಬರ್ರಿ. ನೋಡ್ರಿ, ಬ್ಯಾಂಡ್ ಬಾಜಾ ಅದು ಹಚ್ಚಾರ. ಆ ಮನಿದಿಂದ ಅಲ್ಲಿ ಕುಬ್ಸ ಮಾಡೋದು ಪ್ಲೇಸಿಗೆ ನಿಯರ್ ಅದ ಸ್ವಲ್ಪ, ಅದಕ್ಕೆ ನಡ್ಕೋತ ಹೊಂಟೀವಿ. ಅಜ್ಜ, ಆಂಟಿ, ಅಣ್ಣ, ವೈನಿ ಇವಾಗ ಬಂದ್ರು ನೋಡ್ರಿ. ನಾವು ಇವಾಗ ಕರೆಕ್ಟ್ ಅವ್ರು ಬರೋಟ್ಟಿಗೆ ನಾವು ಬಂದ್ವಿ. ಹುಬ್ಳಿದಿಂದ ಬರ್ಬೇಕಲ್ಲ, ಸೊ ಲೇಟ್ ಆಯ್ತು ಅವ್ರದ್ದು.
ನಮ್ಮ ತವ್ರ ಮನೆ ಕಡೆದಿಂದ ಬಂಗಾರ ಮಾಡೋದು ಇರ್ತೈತಿ. ಸೊ ಮಾಮ ಹಾಕಾಕತ್ತಾನ ನೋಡ್ರಿ. ಇದು ನಮ್ಮ ಸಣ್ಣ ಮಾಡ್ಯಾಳ ನೋಡ್ರಿ ಇದನ್ನ, ಎಷ್ಟ್ ಚಂದ ಮಾಡ್ಯಾಳ ಅಷ್ಟೇ. ಯಾಕಂದ್ರೆ ನಾ ಬಂದು ಮಾಡ್ಬೇಕಂದ್ರೆ ಹಿಂದೆ ಕೂತವ್ರಿಗೆ ಕಾಣಿಸೋದಿಲ್ಲ, ಆಕಿ ಸಣ್ಣಕ್ಕಿ ಆಗ್ತಾಳ, ನಡಿತೈತಿ ನೋಡ್ರಿ. ಅಲ್ಲಿ ನನಗೆ ತೋರಿಸಿ ವಿಡಿಯೋ ಮಾಡತ್ತಾಳ ಅಷ್ಟೇ. ನಾನು ಅಷ್ಟೊಂದೇನು ಗ್ರ್ಯಾಂಡ್ ಮಾಡಿಲ್ಲ ನೋಡ್ರಿ. ಬರೀ ನಮ್ಮ ಫ್ಯಾಮ್ಲಿದು, ಅಂದರೆ ಕ್ಲೋಸ್ ರಿಲೇಟಿವ್ಸು. ಇನ್ನು ಹಂಗೆ ರಿಲೇಟಿವ್ಸ್ ಕರಿಬೇಕಂದ್ರೆ ಇನ್ನೂ ಭಾಳ ಜನ ಆಗ್ತಿದ್ರು. ಅಷ್ಟೇ ಸಂಕ್ಷಿಪ್ತಾಗೆ ಮಾಡೀವಿ. ಹೆಂಗಾಗೈತಿ ಕುಬ್ಸ ಅನ್ನೋದು ಹೇಳ್ರಿ, ಕಮೆಂಟ್ ಮಾಡಿ.
ಬಿಜು.
ನಮ್ಮ ಅತ್ತೆ ಬರೋದು ಸ್ವಲ್ಪ ಲೇಟ್ ಆಯ್ತು, ಯಾಕಂದ್ರೆ ಹುಬ್ಳಿದಿಂದ ಬರಬೇಕಲ್ಲ. ಅದಕ್ಕೆ ಹಿಂದಿನ ದಿನ ಬೇರೆ ಅವ್ರ ರಿಲೇಟಿವ್ದು ಒಬ್ರದ್ದು ಫಂಕ್ಷನ್ ಇತ್ತು ಹುಬ್ಳಿದಾಗ. ಅದಕ್ಕೆ ಅದೆಲ್ಲ ಮುಗಿಸ್ಕೊಂಡು ಮುಂಜಾನೆ ಜಲ್ದಿ ಬರ್ಬೇಕಲ್ಲ, ಸ್ವಲ್ಪ ಲೇಟ್ ಆಯ್ತು ಆಕಿಂದು.
ಅತ್ಯ, ಹಾಯ್.
ಅಷ್ಟೇ, ಈಗ ಸ್ವಲ್ಪ ಜನ ಇದ್ವಿ. ರೀಲ್ಸ್ ಮಾಡೀನಿ, ನನ್ನ ಇನ್ಸ್ಟಾ I ಡಿದಾಗ ಹೋಗಿ ಚೆಕ್ ಮಾಡಿರಿ. ನನ್ನ ಇನ್ಸ್ಟಾ I D ಗೊತ್ತೇ ಇರ್ತೈತೆ ನಿಮ್ಗೆ, Shantashree dot A dot M. ಅದ್ರಾಗ ಹೋಗಿ ರೀಲ್ಸ್ ಚೆಕ್ ಮಾಡಿರಿ. ಇದ್ರಾಗ ಹಾಕ್ಬೇಕು ಅಂದ್ಕೊಂಡಿದ್ದೆ, ಬಟ್ ಕಾಪಿರೈಟ್ ಬರ್ತೈತಿ, ಸಾಂಗ್ ಹಾಕಕ್ಕೆ ಬರಂಗಿಲ್ಲ. ಅದ್ರ ಸಂಬಂಧ ಅದ್ರಾಗ ಇನ್ಸ್ಟಾದಾಗ ಹೋಗಿ ಚೆಕ್ ಮಾಡಿರಿ.
ರಿತು, ರಿತು, ಏ ರಿತಿಕಾ.
ಎಲ್ಲ ಕುಬ್ಸ ಮುಗೀತು ನೋಡ್ರಿ ಗೈಸ್. ಇವಾಗ ಮನಿಗೆ ಅಕ್ಕನ ಮನೆಗೆ ಹೋಗ್ಬೇಕಂತ ನಿಂತೀವಿ. ಅಲ್ಲೇನೋ ಆರತಿ ಮಾಡಿ ಅಕ್ಕಿಗೆ ಒಳಗೆ ಕರ್ಕೋತಾರಂತ ನಿಂತೀವಿ ಆಕಿನ ಜೊತೆ. ನಿಮ್ಮ ಐದು ಗಂಟೆ ಆಗೈತಿ. ಅಕ್ಕಾಗ ಅವ್ರ ಮನೆಗೆ ಕಳಿಸಿ ನಾನು ದೊಡ್ಡಕ್ಕ ವಾಪಸ್ ನಮ್ಮ ಮನೆಗೆ ಹೊಂಟೀವಿ. ಮತ್ತು ಮುಂದೆ ಏನಾಗ್ತೈತಿ ತೋರಿಸ್ತೀನಿ ಬರ್ರಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ನಮ್ಮ ವೈನಿ ಫಸ್ಟ್ ಟೈಮ್ ಬಿಜಾಪುರ್ಗೆ ಬಂದಾರ, ಅದಕ್ಕೆ ಸುಮ್ಮ ಮಠ ತೋರಿಸ್ಕೊಂಬಂದ್ರೆ ಆಯಿತು ಅಂತ ಕರ್ಕೊಂಬಂದೀನಿ ನೋಡ್ರಿ. ಇವತ್ತು ಸಂಕಷ್ಟ ಎಲ್ಲ, ಸೊ ನಮ್ಮ ದೊಡ್ಡಕ್ಕ ಉಪವಾಸ ಫುಲ್ಲ. ಆಮೇಲೆ ಅಣ್ಣಂದು ಕಾರ್ ಇತ್ತು, ಗುಡಿಗರೆ ಹೋಗಿ ಬಂದ್ರೆ ಆಯಿತು ಗಣಪತಿ ಗುಡಿಗಂತೇಳಿ ಅಷ್ಟರು ಕೂಡ ಹೊಂಟೀವಿ. ಒಂದು ಸ್ವಲ್ಪ ಜನ ಕಾರ್ನಾಗ ಹೊಂಟೀವಿ, ಮಾಮ ಅಕ್ಕ ಬೈಕ್ ಮೇಲೆ ಬರತ್ತಾರ ಸ್ಕೂಟಿ ಮೇಲೆ. ನೋಡ್ರಿ, ನಾವು ಬರೋಟ್ರಾಗೆ ಕರೆಕ್ಟ್ ಮಂಗಳಾರತಿ ನಡೆದೈತಿ, ಬರ್ರಿ ತೋರಿಸ್ತೀನಿ. ಗುಡಿಗೆ ನಮಸ್ಕಾರ ಮಾಡಿ ವಾಪಸ್ ಮನೆಗೆ ಹೊಂಟೀವಿ ನೋಡ್ರಿ. ನಮ್ಮ ಚೋಟು ನಮ್ಮ ಅಣ್ಣ ಜೊತೆ ಅಲ್ಲಿ ಯಾಕತ್ತ ನೋಡ್ರಿ ಸ್ವಲ್ಪ ಇಲ್ಲಿ. ಮತ್ತೆ ನೆಕ್ಸ್ಟ್ ವಿಡಿಯೋನಾಗ ಸಿಗ್ತೀನಂತ, ಬಾಯ್.